ಓಪನ್ ಮಾಡೋಕ್ಕಾಗಲ್ಲ ಇದನ್ನ.
ಇದು ಇಲ್ಲೇ ಅದಾರ, ಯಾರೋ ಬಂದ್ರು ಬಂದ್ರು.
ಹಾಯ್ ಎಲ್ಲ ನಮ್ಮಂದಿಗೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ಇದೇನಪ್ಪ ಈಕಿ ನಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನ್ ತೋರ್ಸತ್ರ ಅಂತ ನೀವು ವಿಚಾರ ಮಾಡತ್ತಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ತೈತಿ, ತಮ್ನೇಲ್ ನೋಡಿರ್ತೀರಿ, ಟೈಟಲ್ ಓದಿರ್ತೀರಿ. ನಾವು ಬಂದೇವಿ ಮಿಸ್ಟರ್ ಕಿರಣ್ ಕುಮಾರ್ ಅವರ ಮನೆಗೆ. ಯಾರಿದು ಮಿಸ್ಟರ್ ಕಿರಣ್ ಕುಮಾರ್ ಅಂತ ಹೇಳಿ ಯೋಚನೆ ಮಾಡತ್ತೀರಿ? ಓಕೆ, ಹೇಳ್ತೇನೆ, ವೇಟ್ ಮಾಡಿರಿ. ಇದು ವಿಜಯನಗರ ಬಸ್ ಸ್ಟ್ಯಾಂಡ್ ಐತಿ. ಈ ಬಸ್ ಸ್ಟ್ಯಾಂಡಲ್ಲಿ ಸುಬ್ಬಣ್ಣ ಗಾರ್ಡನ್ ಅಂತ ಬೋರ್ಡ್ ಏನೈತಿ, ಇದರಿಂದ ಲೆಫ್ಟ್ ತಗೊಂಡು ಸೀದಾ ಹೋಗ್ಬೇಕ್ರಿ. ಈ ಕಿರಣ್ ಕುಮಾರ್ ಬೇರೆ ಯಾರೂ ಅಲ್ಲ ರೀ, ಇವರ ಪರ್ದೆ ಮೇಲೆ ಇವರ ಹೆಸರು ಚೇಂಜ್ ಆಗಿದೆ. ಅದೇನೆಂದರೆ the famous Jogi director mister Prem sir ಅವ್ರ ಮನೆಗೆ ನಾವು ಹೊಂಟೇವಿ. ಆ್ಯಂಡ್ ಇವ್ರ ಮನೆಗೆ ಹೋಗೋ ದಾರಿ ಹೆಂಗಂತೇಳಿ ಕಂಪ್ಲೀಟಾಗಿ ನಿಮ್ಗೆ ಇಲ್ಲಿ ತೋರ್ಸಾತೀನಿ ನೋಡ್ಬೋದು. ಆ್ಯಂಡ್ ಕಂಪ್ಲೀಟ್ ಅಡ್ರೆಸ್ಸು ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿರಿ. ಆ್ಯಂಡ್ ಈ ವಿಡಿಯೋ ಪೂರ್ತಿ ನೋಡೋಕ್ಕಿಂತ ಮೊದಲೇಕ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಆ್ಯಂಡ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆ್ಯಂಡ್ ಕಮೆಂಟ್ ಕೂಡ ಮಾಡೋದು ಮರಿಬೇಡ್ರಿ. ಹೀಗಾಗಿ ನಮ್ಗೆ ಇನ್ನೂ ಬೇರೆ ಬೇರೆ ಇಂಟ್ರೆಸ್ಟಿಂಗ್ challengingvideos ಮಾಡೋಕೆ ಖುಷಿ ಆಕೈತಿ ಆ್ಯಂಡ್ ಮನಸ್ಸು ಬರ್ತೈತಿ. ಓಕೆ, ಆ್ಯಂಡ್ ಹಿಂಗೆ ಸೀದಾ ಬಂದಾದ್ಮೇಲೆ ನೋಡ್ಬೋದ್ರಿ ನಿಮಗೆ ಇಲ್ಲೊಂದು ಬೋರ್ಡ್ ಕಾಣಕತ್ತೈತಿ, ರಾಜೀವ್ ಗಾಂಧಿ ಬಡಾವಣೆ ಅಂಥೇಳಿ, ಬಾಪೂಜಿ ಲೇಔಟ್. ಇಲ್ಲಿಂದ ನೀವು ಲೆಫ್ಟ್ ತಗೊಂಡು ಸೀದಾ ಹೋಗಿ ಅಲ್ಲಿ ನಿಮ್ಗೆ ಫೋರ್ತ್ ಕ್ರಾಸ್ ಅಂಥೇಳಿ ಬೋರ್ಡ್ ಹಾಕಿರ್ತಾರೆ, ನಿಮ್ಗೆ ನೋಡ್ಬೋದು. ಅಲ್ಲಿ ರೈಟ್ ಟರ್ನ್ ತಗೊಂಡು ಹಂಗೆ ಸ್ವಲ್ಪ ಮುಂದೆ ಹೋಗಿ ಫಸ್ಟ್ ಕ್ರಾಸ್ ಬಂತಲ್ರಿ, ಅಲ್ಲಿ ಹೋಗಂಗಿಲ್ಲ. ಅದಾದ್ಮೇಲೆ ಬರ್ತೈತೆ ನೋಡ್ರಿ the second cross. ಈ ಬಿಲ್ಡಿಂಗ್ ಏನು ನೋಡತ್ತಿರಲ್ಲ, ಈ ಸೈಡ್ ಏನು ರೋಡ್ ಹೊಂಟದಲ್ಲ, ಫಸ್ಟ್ ಮೇನ್ ರೋಡ್ ಅಂತ ಮಾಡ್ಯಾರಲ್ಲ, ಅದ್ರ ಅಪೋಸಿಟ್ ರೋಡಲ್ಲಿ ಹೋಗ್ಬೇಕು. ಫಸ್ಟ್ ಮನಿ ಐತ್ರಿ ಅಲ್ಲಿ ಒಂದು, ಆ ಫಸ್ಟ್ ಮನಿ ಮೇಲೆ ದಮ್ ಅಂತ ಹಾಕ್ಯಾರ. ಈ ಬಿಲ್ಡಿಂಗ್ ಅಲ್ಲ. ಸೆಕೆಂಡ್ ಬಿಲ್ಡಿಂಗ್ ಅದ, ಇದು ಅಲ್ಲ. ಆ್ಯಂಡ್ ಇಲ್ಲಿ ನಿಮ್ಗೆ ಥರ್ಡ್ ಸೈಟ್ ಏನು ಖುಲ್ಲಾ ಸೈಟ್ ಕಾಣತ್ತಲ್ಲ, ಅದ್ರ ಬಾಜುಕಿನ ಮನಿ ಬಂತು ನೋಡ್ರಿ. ಇದೇ ಮಿಸ್ಟರ್ ಪ್ರೇಮ್ ಆ್ಯಂಡ್ ರಕ್ಷಿತಾ ಅವ್ರ ಮನಿ. ಸೊ ಇವ್ರ ಮನೆ ಮೇಲೆ ನೋಡ್ತಿರ್ಬೋದು ನೀವು, ಅವರು ಅವ್ರ ಮಗ ಆದಂತಹ ಸೂರ್ಯ ಅವ್ರ ಹೆಸರನ್ನ ಅಲ್ಲಿ ಬೋರ್ಡ್ ಮೇಲೆ ಬರ್ಸಿದ್ದಾರೆ. ಆ್ಯಂಡ್ ಇವ್ರ ಬಗ್ಗೆ ಏನು ಹೆಚ್ಚಿನ ನಾನು ಮಾಹಿತಿ ಕೊಡಬೇಕಾಗಿಲ್ಲ, ಆಲ್ಮೋಸ್ಟ್ ಎಲ್ಲ ಕನ್ನಡ ಜನತೆಗೂ ಇವ್ರ ಬಗ್ಗೆ ಗೊತ್ತಿದ್ದೇ ಇರ್ತೈತಿ.
ನಮಸ್ಕಾರ ನಮ್ಮಂದಿಗೆ, ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ನಾ ಎಲ್ಲಿ ಬಂದೇನಿ ಅಂತ ವಿಚಾರ ಮಾಡತ್ತೀರಿ. ನಾ ಬಂದೇನಿ ಜೋಗಿ ಡೈರೆಕ್ಟರ್ ಮಿಸ್ಟರ್ ಪ್ರೇಮ್ ಅವ್ರ ಮನೆ ಕಡೆಗೆ. ಇದು ಆ್ಯಕ್ಚುಲಿ ನಂದು ಫಸ್ಟ್ ಈ ಥರ ಲೈವ್ ವಿಡಿಯೋ ಆಗಿರ್ತೈತಿ. ನಂಗೊಂದು ಸ್ವಲ್ಪ ನರ್ವಸ್ನೆಸ್ ಆಗತೈತಿ.
ಅವ್ರನ್ನ ಮೀಟ್ ಮಾಡಕ್ಕೆ ಕೇಳೋಣ. ಆ್ಯಕ್ಚುಲಿ ಹೊರಗಡೆ ಯಾರು ಇಲ್ಲ, ಒಳಗಡೆ ಸೆಕ್ಯೂರಿಟಿ ಇರ್ಬೋದು. ಮನೆ ನೋಡ್ರಿ ಏನು ಅದ್ಭುತವಾಗೈತಿ, ಮನೆ ಮಸ್ತ್ ಐತಿ ಬಿಡ್ರಿ ಇದು. ಆ್ಯಂಡ್ ಒಳಗೆ ನೋಡೋಣ ಬರ್ರಿ, ಒಳಗೆ ಬಿಡ್ತಾರೋ ಬಿಡಂಗಿಲ್ಲೋ, ಅವ್ರು ಅದಾರೋ ಬೈದು ಕಳಿಸ್ತಾರೋ ಗೊತ್ತಿಲ್ಲ. ಬಟ್ ಒಂದು ಫಸ್ಟ್ ಟ್ರೈ ಕೊಡೋಣ. ನಾನು ಫಸ್ಟ್ ಅಟೆಂಪ್ಟ್ ಮಾಡತ್ತೀನಿ ಈ ರೀತಿ ವಿಡಿಯೋ ಟ್ರೈ ಮಾಡಕ್ಕೆ. ಸೊ ನಮ್ಮ ಕನ್ನಡ ಇಂಡಸ್ಟ್ರಿ, ಕನ್ನಡ ಮೂವಿ ಎಲ್ಲ ಬೆಳ್ಸಾಕ ಸಪೋರ್ಟ್ ನಾವು ಮಾಡೋಣ. ಅವರಂತೂ ಮೂವೀಸ್ ಮಾಡೇ ಮಾಡ್ತಾರೆ ಕನ್ನಡದೊಳಗೆ. ಸೊ ಬರ್ರಿ ಅವ್ರ ಮನೆಗೆ ನೋಡೋಣ. ಫಸ್ಟ್ ಅವ್ರನ್ನ ಮೀಟ್ ಮಾಡಕ್ಕೆ ಹೇಳ್ತೀನಿ, ಆಮೇಲೆ ಒಂದು ಫೋಟೋ ಕೇಳಕ್ಕೆ ಟ್ರೈ ಮಾಡ್ತೀನಿ, ಆ್ಯಂಡ್ hometour ಕೇಳ್ತೀನಿ. ಇಷ್ಟರಲ್ಲಿ ಯಾವ್ದಾರು ಪಾಸಿಬಲ್ ಆಕೇತೋ ಆಗಲ್ವೋ ನೋಡೋಣ ಬರ್ರಿ.
ಸೆಕ್ಯೂರಿಟಿ ಕೇರ್
ಸೆಕ್ಯೂರಿಟಿ ಇರ್ಬೇಕು, ಅದಾರ ಇಲ್ಲ ಅಲ್ಲಿ. ಸರ್ ಸರ್ ಸರ್
ಇಲ್ಲನ?
ಯಾರೂ ಇಲ್ಲ ಸರ್. ಮೇಡಮ್ ಸೌಂಡ್ ಬರತೈತಿ ಖರೆ, ಯಾರು ಕಾಣಿಸ್ತಾ ಇದೇನು ಕ್ಯಾಮ್ರಾ ಏನು ಒತ್ತದಿಲ್ಲ?
ಕ್ಯಾಮ್ರಾ ಅದು.
ಹೌದಾ? ನಾವು ಒಳಗೆ ಕಾಣಿಸ್ತೇವೇನು ಅವ್ರಿಗೆ?
ಮೋಸ್ಟ್ಲಿ ಪ್ರೆಸ್ ಮಾಡಿದ್ರೆ ಕಾಣ್ತಿದ್ದಂಗೆ ಹೋದಿವಿ.
ಪ್ರೆಸ್ ಮಾಡ್ಬೇಕಾ ಇದನ್ನ?
ಹಾಂ
ಪ್ರೆಸ್ ಮಾಡಿ ಹೊರಗೆ ಬರ್ತಾರೇನು ಅವ್ರು?
ಹಾಂ, ಹಂಗಿರ್ಬೇಕು.
ಬೈದ್ಗಿದ್ರೆ ಏನು ಮಾಡೋದು ಮರೆ, ಅಂಜಿಕೆ ಆಗತ್ತೆ.
ಪ್ರೆಸ್ ಮಾಡಿದ್ರೆ ಅವ್ರಿಗೆ ಕಾಣ್ತೀವಿ ನಾವು ಬಂದಂಗೆ ಆದ್ರು.
ಹೌದಾ?
ಹ್ಞೂ ಹ್ಞೂ
ಪ್ರೇಮ್ ಸರ?
ಅಲ್ಲ, ಏನೋ ಸೌಂಡ್ ಬಂದಂಗೆ ಆತು.
ಹ್ಞೂ ಯಾರು ಇಲ್ಲ ಇಲ್ಲ,
ಇಲ್ಲ
ಬ್ಯಾಡ್ ಲಕ್, ಸರಿ ಇಲ್ಲ, ಯಾರು ಇಲ್ಲ ಇಲ್ಲ ಹೋದ್ರ ಯಾರು ಬಿಡ್ರಿ. ಸರ್ ಸರ್
ಇಲ್ಲ,
ಮೇಡಮ್, ನೀವು ಓಪನ್ ಮಾಡೋಕ್ಕಾಗಲ್ಲ ಇದನ್ನ.
ಈಗ
ನೋಡಿಲ್ಲ,
ಲಾಕ್ ಮಾಡಿದಾರೆ ಅವರು.
ಇದು ಹೆಂಗೆ ಲಾಕಿಂಗ್ ಸಿಸ್ಟಮ್ ಐತಲ್ಲ, ಬೈತಾರೇನು ಮತ್ತೆ?
ಹ್ಞೂ ಬಿಡು, ಅಲ್ಲಿ ಮುಟ್ಬೇಡ.
ಅಯ್ಯೋ ಯಾರು ಇಲ್ಲ ಇಲ್ಲೇ. ಒಂದು 5 ನಿಮಿಷ ನೋಡಿ, ನ್ಯಾಚುರಲ್ ಸೆಕ್ಯೂರಿಟಿನೂ ಇಲ್ಲಪ್ಪ.
ಹ್ಞೂ
ನೋಡಿ
ಇಲ್ಲೇ ಇದಾರೆ ನೋಡು, ಯಾರೋ ಬಂದರು ಒಬ್ರು, ಇಲ್ಲಿ ಬಂದರು.
ಅಂದೆ ಸರ್, ಧಾರವಾಡದಿಂದ ಬಂದಿದ್ವಿ
ಮೇಡಮ್ ಇಲ್ಲ ಸರ್, ಇಲ್ಲ ಆಫೀಸಲ್ಲಿ.
ಸರ್. ಎಷ್ಟೊತ್ತಿಗೆ ಬರ್ತಾರೆ?
ಗೊತ್ತಿಲ್ಲ, ಲೇಟ್ ಆಯ್ತದೆ. ಅಲ್ಲಿ ಆಫೀಸ್ ಹತ್ರ ಹೋಗಿ.
ಲೇಟ್ ಆಕೈತ?
ಲೇಟ್ ಆಯ್ತು.
ಒಂದ್ಸಲ ಮೀಟ್ ಮಾಡ್ಬೇಕಿತ್ತು. ಒಂದು ಮಾತಾಡಿದ್ರು ನಾವು ಒಂದ್ಸಲ ನೋಡ್ಯಾರ ಹೋಗ್ತಿದ್ವಿ.
ಲೇಟು.
ಆಫೀಸಲ್ಲಿ ಎಲ್ಲಿದೆ?
ಆಫೀಸ್ ಇಲ್ಲಿಂದ 1 ಕಿಲೋಮೀಟ್ರ್ ಇದೆ.
1 ಕಿಲೋಮೀಟ್ರಾ? ಅಲ್ಲಿರ್ತಾರಾ?
ಇದ್ದರೆ ಇರ್ಬೋದು, ಇಲ್ಲ ಗೊತ್ತಿಲ್ಲ, ಇಲ್ಲ ಎಲ್ಲ ಹೋಗಿರ್ತಾರೆ.
ಮೇಡಮ್ ಇಲ್ವಾ? ಅವ್ರ ಆಫೀಸಲ್ಲಿದ್ದಾರಾ?
ಅವ್ರು ಬೇರೆ ಕಡೆ ಹೋಗಿ.
ಹೌದಾ?
ಕೇಳಿ ನೋಡಿ.
ಯಾರನ್ನ ಕೇಳಬೇಕು?
ಆಫೀಸ್.
ಆಫೀಸ್ ಹತ್ರ ಹೋಗ್ಬೇಕಾ? ಇಲ್ಲಿಂದ 1 ಕಿಲೋಮೀಟ್ರ್ ಎಲ್ಲಿ?
ಅಲ್ಲಿ ಫ್ಲಾಗ್ ಇದೆಯಲ್ಲ?
ಫ್ಲ್ಯಾಗ?
ಹ್ಞೂ, ಈ ರೋಡಲ್ಲಿ ರೋಡ್ ಅಲ್ಲಿಂದ ಮುಂದಕ್ಕೆ.
ಹಾಂ ಹಾಂ.
ಅಲ್ಲೋಗಿ ಅಲ್ಲಿ ಮುಂದೆ ರೈಟು, ತಿರ್ಗಾ ಲೆಫ್ಟ್ ಕಾಣುತ್ತೆ.
ಇವಾಗ ಮಧ್ಯಾಹ್ನ ಬರಲ್ವ ಅವ್ರಿಗೆ ಊಟಕ್ಕೆ?
ಹೋಗೋ ಹತ್ತಿರ ಹಾಕೋರು ಬಂದೇ ಬರ್ತಾರೆ.
ಹೌದಾ? ಮನೆ ನೋಡ್ಬೋದಾ ನಾವು? ಮನೆ ನೋಡ್ಬೋದಾ ನಾವು ಒಳಗಿಂದ?
ಓಪನ್ ಅಲ್ಲಿಂದ ನೋಡ್ರಿ, ಓಪನ್ ಮಾಡಲ್ಲ.
ಇಲ್ಲಿಂದ ನಿಂತು ಓಪನ್ ಮಾಡಲ್ವಾ?
ಗೇಟ್ ಓಪನ್ ಮಾಡದೇ ಇಲ್ಲ.
ಹೆಂಗ್ ಕಾಣುತ್ತೆ ನೋಡ್ಕೊ, ಹೆಂಗ್ ಕಾಣುತ್ತೆ ನೋಡ್ಕೊ.
ಮಾಡದೇ ಇಲ್ಲ.
ಓಪನ್ ಮಾಡಲ್ಲ.
ಹೌದಾ? ನೀವ್ಯಾರು? ನೀವ್ಯಾರು?
ನಾವು ಡ್ರೈವರ್.
ಹೌದಾ?
आपका नाम क्या दादा?
ಬಾ.
Thanks brother. First time ಆಫೀಸ್ನಾಗ ಅಂತವ್ರು ಆಫೀಸಿಗೆ ಹೋಗ್ರಿ ಅಂದ್ರಿಂದ 1 ಕಿಲೋಮೀಟರ್ ಪಾಪ ಅಡ್ರೆಸ್ ಚಲೋತ್ನಾಗ ಮಾತಾಡಿದ್ರು ಅವ್ರು ಡ್ರೈವರ್ ಅವ್ರು.
ಹ್ಞೂ.
ಬಟ್ ಆಫೀಸಿಗೆ ಹೋಗ್ತೇವೋ ಇಲ್ಲೋ ಗೊತ್ತಿಲ್ಲ. ಇಲ್ಲಂತೂ ಪ್ರೇಮ್ ಸರ್ ಸಿಗ್ಲಿಲ್ಲ, ರಕ್ಷಿತಾ ಮೇಡಮ್ ಎಲ್ಲೋಗ್ಯಾರ ಅಂತ ಗೊತ್ತಿಲ್ಲ ಅಂತ.